ಓಂಕಾರವಿಟ್ಟು ನಾನೇ ನೀನು ನೀನೇ ನಾನು ಅಂತ ಆನಂದದಿಂದ ನೂರಾರು ಫಿಲಂನ ಪ್ರೀತ್ಸೆ ಪ್ರೀತ್ಸೆ ಅಂತ ತೆರೆ ಮೇಲೆ ಮೋಡಿ ಮಾಡಿರೋ ಜೋಡಿ ಈಗ ಮತ್ತೆ ಅದೇ ತೆರೆ ಮೇಲೆ ದರ್ಬಾರ್ ನಡೆಸೋಕೆ ರೆಡಿಯಾಗಿದೆ. ಒಂದ್ ಕಡೆ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರ ಲುಕ್ಕು ಕಿಕ್ ಕೊಟ್ರೆ, ಇನ್ನೊಂದ್ ಕಡೆ ರಿಯಲ್ ಸ್ಟಾರ್ ಉಪೇಂದ್ರ ಅವರ ಡೈಲಾಗ್ ಹೊರ್ನ ಪ್ರೇಕ್ಷಕರಿಗಂತೂ ರಸದೌತಣ ಫಿಕ್ಸ್. ಅರೆ, ಯಾವ ಸಿನಿಮಾ ಅಂತ ಯೋಚನೆ ಮಾಡ್ತಿದ್ದೀರಾ? 45ನೇ ನಂಬರ್ನೇ ಟೈಟಲ್ ಆಗಿಟ್ಸ್ಕೊಂಡಿರುವ 45ನೇ ಸಿನಿಮಾ ರಿಲೀಸ್ಗೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಇದರ ಬೆನ್ನಲ್ಲೇ ಟ್ರೈಲರ್ ಹಾಗೆ ಗ್ಲಿಮ್ಸ್ಗಳ ಮೂಲಕ ಸಿಕ್ಕಾಪಟ್ಟೆ ಹಲ್ಚಲ್ ಎಬ್ಸ್ತಾ ಇದೆ. ಹಾಗೇನೆ ಆ ಸಿನಿಮಾದ ಸ್ಪೆಷಾಲಿಟೀಸ್ ಏನು ಅಂತ ಹೇಳಿ ನಿಮಗೂ ಸಹ ಕ್ಯೂರಿಯಾಸಿಟಿ ಹೆಚ್ಚಾಗಿದೆ ಅಲ್ವಾ? ಸೊ ಆ ನಿರೀಕ್ಷೆನ ಡಬಲ್ ಮಾಡೋಕ್ಕೆ ನನ್ನ ಜೊತೆ ಗೆಸ್ಟ್ ಜಾಯ್ನ್ ಆಗಿದ್ದಾರೆ. ಸೊ ನಾನು ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಲೆಜೆಂಡ್ಸ್ ಇಬ್ಬರು ಕೂಡ. ಸೊ ಅವ್ರ ಮುಂದೆ ನನಗೆ ತುಂಬ ನರ್ವಸ್ ಆಗ್ತಿದೆ, ಆದರೂ welcome ಮಾಡ್ತೀನಿ. ನಿಮ್ಮಿಬ್ಬರಿಗೂ ಸಹ ಕಾರ್ಯಕ್ರಮಕ್ಕೆ welcome sir.
Thank you.
ನಮಸ್ಕಾರ.
ಹೇಗಿದ್ದೀರಾ ಸರ್?
ನೋಡಿ, ಚೆನ್ನಾಗಿದೆ, nothing, fine, absolutely fine.
Uppi sir ಹೇಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀವಮ್ಮ.
ಸರ್, ಹೇಗೆ ನಡೀತಾ ಇದೆ 45 ಸಿನಿಮಾ? 45ನೇ ಸಿನಿಮಾ ಅಂದರೆ 45 ಅಂತ ಹೇಳಿದ ತಕ್ಷಣ ನಮಗೆ ಇದೇನಪ್ಪ 45 ಟೈಟಲ್ ಅಂತ ನಾವೆಲ್ಲ ಥಿಂಕ್ ಮಾಡ್ತಿದ್ದೀವಿ. ಏನು ಸರ್ 45 ಅಂದರೆ?
ಅದೇ ಹೇಳಿದಲ್ಲ ಟ್ರೈಲರ್ಲೇನೆ, welcome to the world of 45.
ನಾವು 4 + 5 9 ಅಂದ್ಕೊಳ್ತೀವಿ, 4 + 5 45 ಆಗಿರುತ್ತೆ.
ಏನು ಬೇಕಾ ಅನ್ಕೋಬೋದಲ್ಲ.
ಅನ್ಕೋಬಿಡಿ.
ಏನು ಸ್ಪೆಷಾಲಿಟಿ ಸರ್ 45? ಯಾಕಂದರೆ ಸರ್ ನಿಮ್ಮಿಬ್ಬರ ಜೋಡಿನ ನಾವು ಹಿಂದೆ ಸಿಕ್ಕಾಪಟ್ಟೆ ಮೋಡಿ ಮಾಡಿದ ನಾವೆಲ್ಲ ಸಹ ಥ್ರಿಲ್ ಆಗಿದ್ವಿ. ಸೊ ಮತ್ತೆ ಈಗ ಅದೇ ಜೋಡಿ ತೆರೆ ಮೇಲೆ ಬರ್ತಿದೆ, ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿನೂ ಎಲ್ಲ ಅಭಿಮಾನಿಗಳಿಗೂ ಇದೆ. ಸೊ ನಿಮಗೆ ಎಷ್ಟು ಸ್ಪೆಷಲ್ ಆಗಿದೆ ಅಂತ?
ಇಲ್ಲ, ಖಂಡಿತ ಅಮ್ಮ, ಒಂದು ಸ್ಪೆಷಲ್. ಯಾಕಂದರೆ ಫಸ್ಟ್ ಆಫ್ ಆಲ್ ಆ ಸಬ್ಜೆಕ್ಟೇ ಸ್ಪೆಷಲ್ ಅನಿಸ್ತು ನಮಗೆ ಫಸ್ಟು. ನೋಡಿ, ಅವರು ಕೇಳಿದಾಗ ಅವ್ರಿಗೆ ಸ್ಪೆಷಲ್ ಅನಿಸಿದ್ದಕ್ಕೆ ನೀವೇ ಮಾಡಿ ಅಂದರು. ಆಮೇಲೆ ಆ ಪ್ರೊಡ್ಯೂಸರ್ ಸ್ಪೆಷಲ್ ಅನಿಸಿದ್ದಕ್ಕೆ ನಂಗೆ ಒಂದ್ಸತಿ ತೋರಿಸಿ ಅಂದರು. ಅದು ಸ್ಪೆಷಲ್ ಆಗಿದ್ದಕ್ಕೆ ಅವರು ಒಂದು ವರ್ಷ ತೊಗೊಂಡು ಅದನ್ನು ಇಡೀ ಅನಿಮೇಷನ್ ಮಾಡಿ ಏನೋ ತೋರಿಸಿದ್ರು. ಆಮೇಲೆ ಇಷ್ಟೊಂದು ಅದ್ಧೂರಿಯಾಗಿ ಅದನ್ನು ಮೇಕಿಂಗ್, because ಇದು ನಾರ್ಮಲ್ ಸಬ್ಜೆಕ್ಟ್ ಅಲ್ಲ, ಇದೊಂದು ವಿಷುವಲ್ ಗ್ರ್ಯಾಂಜರ್ ಇರುವಂಥ ಸಿನಿಮಾ. ಆ ವಿಷುವಲ್ ಅದನ್ನು ಕಟ್ಕೊಡ್ಬೇಕು ಅಂದರೆ ಈಗಿನ ಟೆಕ್ನಾಲಜಿ, VFX ಎಲ್ಲ ಬೇಕೇ ಬೇಕು. ಸೊ ಅದೆಲ್ಲ ಇಟ್ಕೊಂಡು ಅದನ್ನೆಲ್ಲ ಇಷ್ಟು ಬಡ್ಜೆಟಲ್ಲಿ, ಇಷ್ಟು ದೊಡ್ಡ ಬಡ್ಜೆಟಲ್ಲಿ ಮಾಡಬೇಕು ಅಂದರೆ ಆ ಕಾನ್ಫಿಡೆನ್ಸ್ ಇಲ್ಲದೆ ಮಾಡೋಕ್ಕಾಗಲ್ಲ. ಕಾನ್ಫಿಡೆನ್ಸ್ ಬರೋದೇ ಸಬ್ಜೆಕ್ಟ್ ಮೇಲೆ. ಆ ಸಬ್ಜೆಕ್ಟ್ ಎಲ್ರಿಗೂ ಕಾನ್ಫಿಡೆನ್ಸ್ ಬಂದು ಎಲ್ಲ ಸೇರಿದಾಗ ಅದೊಂದು ಏನೋ ಒಂದು ಸ್ಪೆಷಲ್ ಸಿನಿಮಾ ಆಗುತ್ತೆ ಅಂತ ಅನಿಸುತ್ತೆ.